ತೂಫಾನ್ ಶತಕ ಸಿಡಿಸಿದ ವೈಭವ್ ಸೂರ್ಯವಂಶಿ, 10 ಬೌಂಡ್ರಿ, 7 ಸಿಕ್ಸರ್, ವೈಭವ್ ಸೂರ್ಯವಂಶಿ ವಿಶ್ವ ದಾಖಲೆ. Under 19 India under 19 versus England under 19 ಪಂದ್ಯದಲ್ಲಿ 14 ವರ್ಷದ ಆಟಗಾರ ವೈಭವ್ ಸೂರ್ಯವಂಶಿ ಅವರು ಸೂಪರ್ ಆದಂಥ ಸೆಂಚುರಿ ಹೊಡೆದಿದ್ದಾರೆ. ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಆಡ್ತು. 24 ಬಾಲ್ಸ್ಗೆ 54 ಹೊಡೆದ್ರು. ಅದಾದ ನಂತರ 52 ಬಾಲ್ಸ್ಗೆ ಸೆಂಚುರಿನ ಹೊಡೆದು ಬಿಸಾಕಿದ್ದಾರೆ. ವೈಭವ್ ಸೂರ್ಯವಂಶಿ you beauty ಅಂತಲೇ ಹೇಳ್ಬೋದು. 92 ಮಿನಿಟ್ಸಲ್ಲಿ ಹೊಡೆದಂಥ ಸೆಂಚುರಿ, 52 ಬಾಲ್ಗೆ ಸ್ಟ್ರೈಕ್ ರೇಟು 192. ಸೆಂಚುರಿ ಹೊಡೆಯೋ ಟೈಮಲ್ಲಿ 7 ಸಿಕ್ಸು, 10 ಫೋರ್ನ ಹೊಡೆದ್ರು. ಅದಾದಮೇಲೆ ಎಂಡ್ ಅಪ್ ಮಾಡಿದ್ದು 143 ರನ್ಸಲ್ಲಿ. Vaibhav Suryavanshi future Indian cricket star ಅಂತ ಹೇಳ್ಬೋದು. ಫ್ಯೂಚರ್ ಇಂಡಿಯನ್ ಪ್ಲೇಯರ್ ಆಗೋದಂತೂ ಗ್ಯಾರಂಟಿ. 78 ಬಾಲ್ಸ್ಗೆ 143 ಹೊಡೆದು ಔಟ್ ಆದರು. 10 ಸಿಕ್ಸರ್ಗಳು, 13 ಫೋರ್ಗಳನ್ನು ವೈಭವ್ ಸೂರ್ಯವಂಶಿ ಅವರು ಹೊಡೆದಿದ್ದಾರೆ, ಚಚ್ಚಿ ಬಿಸಾಕಿದ್ದಾರೆ. ಶತಕ ಅಂತ ಹೇಳ್ಬೋದು, ವೇಗದ ಶತಕ. ಇಂಡಿಯನ್ ಅಂಡರ್ 19 ODI ಹಿಸ್ಟ್ರಿಯಲ್ಲಿ ಇಷ್ಟು ಬೇಗ ಅರ್ಧ ಶತಕ ಯಾರೂ ಕೂಡ ಹೊಡೆದಿಲ್ಲ. ಇಂಗ್ಲೆಂಡು ಚೇಸ್ ಮಾಡ್ತಾ ಇದ್ದಾರೆ. Fastest 100 in under 19 and youth ODI, ಅದು ನಮ್ಮ ವೈಭವ್ ಸೂರ್ಯವಂಶಿ ಹೊಡೆದಿರೋದು. ಇಡೀ ಜಗತ್ತಿಗೆ ಇದು ವಿಶ್ವ ದಾಖಲೆ ಆಗಿದೆ. ವೈಭವ್ ಸೂರ್ಯವಂಶಿ ಇಂಗ್ಲೆಂಡ್ ಅಂಡರ್ 19 ಟೂರಲ್ಲಿ ಫಸ್ಟ್ ಮ್ಯಾಚ್ 48 ಹೊಡಿತಾರೆ, ಸೆಕೆಂಡ್ ಮ್ಯಾಚ್ 45 ಹೊಡಿತಾರೆ, ಥರ್ಡ್ ಮ್ಯಾಚ್ 86 ಹೊಡಿತಾರೆ, ಫೋರ್ತ್ ಮ್ಯಾಚ್ ಹೊಡೆದ್ರು ನೋಡಿ 143 ರನ್ಸು, ಬೆಂಕಿ. IPLಲ್ಲೂ ಕೂಡ ಫಾಸ್ಟೆಸ್ಟ್ 100 ಇಂಡಿಯನ್ ಪ್ಲೇಯರ್ ಕ್ಯಾಟಗರಿಯಲ್ಲಿ ಹೊಡಿತಾರೆ. ಈಗ ಫಾಸ್ಟೆಸ್ಟ್ 100 ಹೊಡೆದಿದ್ದಾರೆ ಯೂತ್ ODI ಹಿಸ್ಟ್ರಿಯಲ್ಲಿ. ಇದು ವೈಭವ್ ಸೂರ್ಯವಂಶಿ ಮಾಡಿರುವ ದಾಖಲೆ. ನನಗಂತೂ ಸಖತ್ ಇಷ್ಟ ಆಯಿತು. ಬ್ಯಾಟಿಂಗ್ ಬೆಂಕಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.